ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿಯಲ್ಲಿ ಮೋಸ ಹೋದರೆ, Part-6. ಪ್ರಶಾಂತನ ಮನೆಗೆ ಹೋಗಿ ಅವನ ಅಕ್ಕ ಮತ್ತು ಅಮ್ಮ ಇಬ್ಬರನ್ನೂ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಂಡರು. ಎಲ್ಲಮ್ಮ ನಿನ್ನ ಮಗ ಇವರ ಮನೆಯ ಹುಡುಗಿಯನ್ನು ಕಿಡ್ನಾಪ್ ಮಾಡಿದ್ದಾನೆ ಅಂತ ಇವರಿಂದ ಕಂಪ್ಲೇಂಟ್ ಬಂದಿದೆ. ಈಗ ಅವನು ಎಲ್ಲಿದ್ದಾನೆ ಅಂತ ಬಾಯಿ ಬಿಡಿ ಎಂದು ಪೊಲೀಸ್ ಕೇಳಿದ. ಅಣ್ಣ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನಗೆ ಅದೆಲ್ಲ ಏನೂ ಗೊತ್ತಿಲ್ಲ. ನನ್ನ ಮಗ ಕೂಡ 2 ದಿನದಿಂದ ಕಾಣುತ್ತಿಲ್ಲ. ನಾವೇ ಎಲ್ಲೋ ಅವನು ಗೆಳೆಯರ ಜೊತೆ ಹೋಗಿರಬೇಕು, ಬರುತ್ತಾನೆ ಅಂತ ಸುಮ್ಮನಾದೆವು. ಸುಳ್ಳು ಬೊಗಳಬೇಡ ಎಂದು ರಮೇಶನ ಅಕ್ಕ ಗದರಿಸುತ್ತಾನೆ. ಇಲ್ಲಮ್ಮ, ನಮ್ಮ ಮನೆ ದೇವರಾಣೆಗೂ ಸತ್ಯ. ಸರಿ, ಅವನಿಗೆ ಕಾಲ್ ಮಾಡು. ರಮೇಶನ ಅಕ್ಕನ ಕೈಗೆ ಫೋನ್ ಇಟ್ಟು ಕರೆ ಮಾಡಿಸುತ್ತಾರೆ. Mobile switch off. ಊರಿನಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ಆಗಾಗ ಸುದ್ದಿ ಮುಟ್ಟಿಸಲು ಪ್ರಶಾಂತ್ ಇಬ್ಬರು ಗೆಳೆಯರನ್ನ ನೇಮಿಸಿರುತ್ತಾನೆ. ಅವನು ಕರೆ ಮಾಡಿ ವಿಷಯ ತಿಳಿಸಿದ ಕೆಲವೇ ಗಂಟೆಗಳಲ್ಲಿ ಪೊಲೀಸ್ ಸ್ಟೇಷನ್ಗೆ ಅನುಷಾಳೊಂದಿಗೆ ಬರುತ್ತಾನೆ ಪ್ರಶಾಂತ್. ಒಳಗೆ ಹೊರಗೆಲ್ಲ ರಮೇಶನ ಸಂಬಂಧಿಕರು ನಿಂತಿರುತ್ತಾರೆ. ಒಬ್ಬೊಬ್ಬರ ಮುಖದಲ್ಲೂ ಕೋಪದ ತಾಪ ಕುದಿಯುತ್ತಿರುತ್ತದೆ. 3 ದಿನಗಳು ಸರಿಯಾಗಿ ಊಟವಿಲ್ಲದ ಕಾರಣ ಅನುಷಾ ನಿಶಕ್ತಿಯಿಂದ ಸೊರಗಿದ್ದಳು. ಮೊದಲು ಅವಳನ್ನು ಕುರ್ಚಿಯಲ್ಲಿ ಕೂರಿಸಿ ನೀರನ್ನು ಕೊಟ್ಟು, ಹೇಳಮ್ಮ ಏನಾಯಿತು, ಇವನು ನಿನ್ನನ್ನು ಕಿಡ್ನಾಪ್ ಮಾಡಿದನಾ? ಒಂದೆರಡು ನಿಮಿಷ ಅವಳು ಮೌನವಾಗಿ ಇರುತ್ತಾಳೆ. ಸುತ್ತಲಿನ ಜನರು ಗಂಭೀರವಾದ ಮುಖವನ್ನು ಹೊತ್ತು ಅವಳು ಏನು ಹೇಳುತ್ತಾಳೆ ಎಂದು ಗಮನಿಸುತ್ತಿರುತ್ತಾರೆ. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು, ಇಲ್ಲ, ನಾನೇ ಹೋಗಿದ್ದು. ಅವಳ ಆ ಮಾತುಗಳನ್ನು ಕೇಳಿ ಹೆತ್ತವರು ಹಾಗೆ ಕುಸಿದು ಕುಳಿತುಬಿಟ್ಟರು. ಗಂಡನ ಮನಸ್ಸಿಗೂ ಘಾಸಿಯಾಗಿ ಹಾಗೆ ಮೌನವಾಗಿ ಕಲ್ಲಿನಂತೆ ನಿಂತುಬಿಟ್ಟ. ಏನಮ್ಮ ಇದು, ಈ ಹುಡುಗಿ ನಾನೇ ಹೋಗಿದ್ದು ಅಂತ ಇದ್ದಾಳೆ, ಅಷ್ಟೇ ಬಿಡಿ, ಇನ್ನು ಈ ಕಂಪ್ಲೇಂಟ್ ವೇಸ್ಟ್ ಎಂದು ಪೊಲೀಸ್ ಹರಿದು ಬಿಟ್ಟರು. ರಮೇಶನ ಅಕ್ಕ ಅನುಷಾಳಿಗೆ ಕೆನ್ನೆಗೆ ಪಟಾರನೆ ಹೊಡೆದಾಗ ನೆಲಕ್ಕೆ ಬಿದ್ದಳು. ಅವಳನ್ನು ಹಾಗೆ ಜುಟ್ಟು ಹಿಡಿದು ಎತ್ತಿ ಕಪಾಳಕ್ಕೆ ಬರೆ ಬರುವ ಹಾಗೆ ಬಾರಿಸಿ ಮುಖಕ್ಕೆ ಸರಿಯಾಗಿ ಬಾರಿಸುತ್ತಾಳೆ. ಆಕ್ರೋಶದಿಂದ ಒದೆಯುತ್ತಾ, ನಿನಗೆ ಒಬ್ಬ ಗಂಡ ಸಾಲಲ್ವಾ, ನಿನ್ನಂಥ ಊರು ಬಿಕಾರಿಗೆ ಯಾಕೆ ಬೇಕು ಗಂಡ, ಮದುವೆ, ಮಕ್ಕಳು? ಈ ಊರು ಮೈಯೋ ಕೆಲಸವನ್ನು ಮದುವೆಗೂ ಮೊದಲೇ ಮಾಡಬೇಕಿತ್ತು.
ಯಾಕೆ ಮದುವೆ ಮಾಡಿಕೊಂಡು ನನ್ನ ತಮ್ಮನ ಬದುಕನ್ನು ಹಾಳು ಮಾಡಿದೆ? ಬೊಗಳು, ಈಗ ನನಗೆ ಅನುಮಾನ ಆಗ್ತಾ ಇದೆ, ನಿನ್ನ ಹೊಟ್ಟೆಯಲ್ಲಿ ಇರುವ ಪಿಂಡ ಎಷ್ಟು ಜನರದ್ದೇ ಹೇಳು ಎಂದು ಅನುಷಾ ಮೂಗಲ್ಲಿ ಕಿವಿಯಲ್ಲಿ ರಕ್ತ ಬರುವ ಹಾಗೆ ಹೊಡೆಯುತ್ತಾ ಇದ್ದರೂ ಅವಳಿಗೆ ನೋವಾಗಿದ್ದು ಮಾತ್ರ ಆ ಏಟುಗಳಿಂದಲ್ಲ, ಅವಳ ಆ ಕಟುವಾದ ಮಾತುಗಳಿಂದ. ಅವಳು ಯಾವುದಕ್ಕೂ ಏನೂ ಹೇಳದೆ ಅವರು ಹೊಡೆಯುತ್ತಾ ಇದ್ದರೂ ತಡೆಯದೇ ಇದ್ದಳು. ಅವಳ ಹೆತ್ತವರು ಸಹ ಸುಮ್ಮನೆ ಇದ್ದರೂ ಅಣ್ಣನು ತಲೆ ತಗ್ಗಿಸಿ ನಿಂತ. ಕೊನೆಗೆ ಪೊಲೀಸರೇ ತಡೆದು, ಬೇಡ, ಆ ಹುಡುಗಿ ಸತ್ತು ಹೋದರೂ ಕಷ್ಟ ಎಂದು ಅಕ್ಕನನ್ನು ದೂರ ನಿಲ್ಲಿಸಿದರು. ಹೆತ್ತವರು ಏನು ಹೇಳೋದು ಏನು ಮಾಡೋದು ಎಂದು ತಿಳಿಯದೆ ಇದ್ದವರನ್ನು ನೋಡಿ, ಮತ್ತೆ ಏನಾದರೂ ಇವಳನ್ನು ಕರ್ಕೊಂಡು ನಮ್ಮ ಮನೆ ಕಡೆ ಬಂದರೆ ಅನ್ಕೊಳ್ಳಿ, ಚಪ್ಲಿನ ಯಾವುದರಲ್ಲಿ ಅದ್ದಿ ಹೊಡಿತೀನೋ ನನಗೆ ಗೊತ್ತಿಲ್ಲ. ಇಂತಹ ಮಗಳನ್ನು ಎತ್ತು ಹುಡುಗನ ಬದುಕನ್ನು ಹಾಳು ಮಾಡುವುದಕ್ಕಿಂತ ಯಾವುದಾದರೂ ಹಾಳು ಬಿದ್ದ ಬಾವಿಗೆ ನೂಕಿ ಸಾಯಿಸಬೇಕಿತ್ತು ಎಂದು ಬೈದು ರಮೇಶನನ್ನು ನೋಡಿ, ಬಾರೋ, ಇಂಥ ಕಚಡಗಳಿಗೆ ಒಬ್ಬ ಇಲ್ಲ ಅಂದರೆ ಇನ್ನೊಬ್ಬ ಸಿಗುತ್ತೆ, ನಿನಗೆ ಇದಕ್ಕಿಂತ ಒಳ್ಳೆ ಹುಡುಗಿನ ತಂದು ನಾನು ಮದುವೆ ಮಾಡ್ತೀನಿ ಬಾರೋ ಎಂದು ಕೈ ಹಿಡಿದು ಕರೆದುಕೊಂಡು ಹೋದರು. ಎಷ್ಟು ಆಸೆ ಇಟ್ಟುಕೊಂಡಿದ್ದ ರಮೇಶನಿಗೂ ಅವಳ ಮಾತುಗಳಿಂದ ಮನಸ್ಸು ಅದಾಗಲೇ ಚೂರು ಚೂರಾಗಿ ಒಡೆದು ಹೋಗಿತ್ತು. ತಾನು ಅಷ್ಟೆಲ್ಲ ಹೇಳಿಯೂ ನನ್ನ ಪ್ರೀತಿಯನ್ನು ಪರಿಪೂರ್ಣವಾಗಿ ನೀಡಿರುವ ಅವಳಿಗೆ ಅವನೇ ಬೇಕಾದನೇ ಎನ್ನುವ ಯೋಚನೆಗಳು ಅವನ ಮನಸ್ಸಿನಲ್ಲಿ ಮುಳ್ಳಿನಂತೆ ಚುಚ್ಚುತ್ತಿದ್ದವು. ಮೊದಲ ರಾತ್ರಿಯಂದು ಅವಳ ಪ್ರೀತಿಯ ವಿಷಯವನ್ನು ನನ್ನೊಂದಿಗೆ ತಿಳಿಸಿದಾಗ ಏನೊಂದೂ ಮಾತನಾಡದೆ ಅವಳಿಗೆ ಯಾವ ಜೀವನ ಇಷ್ಟ ಇದೆಯೋ ಅದರಲ್ಲಿ ಮುಂದೆ ಸಾಗು ಎಂದು ಹೇಳಿದ್ದೆ. ಆಗಲೂ ಮೊದಲಿನ ಪ್ರೀತಿಯನ್ನೆಲ್ಲ ಮರೆತು ನನ್ನೊಂದಿಗೆ ಜೀವನ ನಡೆಸಲು ಒಪ್ಪಿದ್ದಳು. ಒಂದು ವರ್ಷ ಕಳೆದರೂ ಅವನನ್ನು ಮರೆಯದೆ ನನ್ನೊಂದಿಗೆ ಕಪಟ ಪ್ರೀತಿಯನ್ನು ತೋರಿಸಿದೆ ಎಂದುಕೊಳ್ಳುತ್ತಾ ಅವಳನ್ನೇ ನೋಡುತ್ತಾ ಅವನು ಹೊರಟು ಹೋದನು. ಅವಳನ್ನು ಕರೆದುಕೊಂಡು ಮನೆಗೆ ಬಂದರು. ಅವಳ ಬಳಿ ಏನೂ ಮಾತನಾಡಲಿಲ್ಲ, ಒಂದು ಮಾತು ಬೈಯಲಿಲ್ಲ. ನಮ್ಮ ಪಾಲಿಗೆ ನೀನು ಸತ್ತು ಹೋದೆ, ಇನ್ನೂ ನಿನಗೆ ಬೈಯುವುದು ಹೊಡೆಯುವುದು ಮಾಡಿದರೆ ಅದು ಒಂದು ಹೆಣಕ್ಕೆ ಮಾಡುವ ಹಾಗೆ ಎಂದು ಹೇಳಿ ಹೆತ್ತವರು ಸುಮ್ಮನಾದರು. ಆದರೆ ಆ ಸ್ಥಳದಲ್ಲಿ ಅಸಲಿಯತ್ತಾಗಿ ನಡೆದಿದ್ದು ಏನು? ಅನುಷಾಳನ್ನು ಕರೆದುಕೊಂಡು ಹೋದ ಪ್ರಶಾಂತನಿಗೆ ಅವನ ಗೆಳೆಯರು ಕರೆ ಮಾಡುತ್ತಾರೆ. ರಮೇಶ, ಇಲ್ಲಿ ವಿಷಯ ಗಂಭೀರವಾಗಿದೆ ಕಣೋ, ನೀನು ಕಿಡ್ನ್ಯಾಪ್ ಮಾಡಿರೋದು ಅನ್ನೋದು ಎಲ್ಲರಿಗೂ ತಿಳಿದಿದೆ. ಊರೆಲ್ಲ ರಮೇಶನ ಸಂಬಂಧಿಕರು ನಿಮ್ಮ ಸಿಕ್ಕಿದ ಕಡೆಯಲ್ಲೇ ಕೊಚ್ಚುವುದಕ್ಕೆ ಮಚ್ಚು ಹಿಡಿದು ಕಾಯುತ್ತಿದ್ದಾರೆ. ನಿನ್ನ ಮನೆಗೆ ನುಗ್ಗಿ ಅಕ್ಕ ಮತ್ತು ಅಮ್ಮನನ್ನು ಊಟ ಮಾಡುತ್ತಾ ಇದ್ದರೂ ಅವರನ್ನು ಹೊರಗೆ ಎಳೆದು ತಂದು ತಳ್ಳಿದರು. ಬೀದಿ ಜನ ನೋಡೋ ಹಾಗೆ ನಿನ್ನ ಮಗನನ್ನು ಸಾಕಿ ಹಣ ಇರೋರ ಮನೆಯ ಹುಡುಗಿನ ಎತ್ತುಕೊಂಡು ಹೋಗು ಅಂತ ಹೇಳಿದ್ದೀಯಾ? ಅಂಥ ಕೆಲಸ ಮಾಡುವುದಕ್ಕಿಂತ ಇಲ್ಲಿ ಇದ್ದಾಳಲ್ಲ ನಿನ್ನ ಮಗಳನ್ನು ಇಟ್ಟು ತಲೆ ಹಿಡಿ. ಯಾಕೆ ಗಿರಾಕಿಗಳು ಸಿಗಲಿಲ್ವಾ ಹೇಳು, ಈಗಲೇ ನಮ್ಮ ಹುಡುಗರನ್ನು ಕಳಿಸಲಾ? ನಿಮಗೆ ಇಷ್ಟ ಅಹಂಕಾರ ಇರುವಾಗ ಇನ್ನು ನಮಗೆ ಎಷ್ಟು ಅಹಂಕಾರ ಇರಲ್ಲ? ನಮ್ಮ ಮನೆಯ ಹುಡುಗಿ ಬರಬೇಕು, ಅದು ಅವಳ ಮೈಮೇಲೆ ಒಂದು ಸಣ್ಣ ಗೀಚು ಇದ್ದರೂ ನಿನ್ನ ಮಗಳ ಮೈಯನ್ನು ಇಡೀ ಊರೇ ನೋಡಬೇಕು ಹಾಗೆ ಮಾಡ್ತೀನಿ ಎಂದು ಹೇಳುತ್ತಾ ನಿಮ್ಮ ಅಕ್ಕನ ಕೂದಲು ಹಿಡಿದುಕೊಂಡು ಹೋದರು ಕಣೋ. ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಇವರ ಮೇಲೆ ಕೈ ಮಾಡಿದ್ದಾರೆ ಕಣೋ, ಏನು ಮಾಡುವುದು ಅಂತ ಗೊತ್ತಾಗಲಿಲ್ಲ. ಇವೆಲ್ಲವನ್ನು ಕೇಳುತ್ತಾ ಇದ್ದ ಪ್ರಶಾಂತನ ಕಣ್ಣುಗಳಲ್ಲಿ ಕಣ್ಣೀರು ಜಿನುಗುತ್ತಿತ್ತು. ತಾನು ಇಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ಎನ್ನುವುದು ಅವನಿಗೆ ಅರಿವಾಗಿತ್ತು. ವ್ಯಾನಿನ ಹೊರಗೆ ಬಂದು ಅಲ್ಲಿಯೇ ನಿಂತಿದ್ದ ಅನುಷಾಳ ಬಳಿ ಹೋಗಿ, ಅನು, ಈಗ ನನಗೆ ನಿನ್ನ ಬಿಟ್ಟರೆ ಬೇರೆ ದಾರಿಯಿಲ್ಲ. ನಿಮ್ಮ ಕಡೆಯವರು ನಮ್ಮ ಮನೆಗೆ ನುಗ್ಗಿ ನಮ್ಮ ಅಕ್ಕ ಅಮ್ಮನನ್ನೆಲ್ಲ ಒಡೆದು ಎಳೆದುಕೊಂಡು ಹೋಗಿದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸಿಕೊಂಡಿದ್ದಾರೆ. ಅಲ್ಲಿಯೂ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದಾರೆ. ನನಗೆ ಏನು ಮಾಡುವುದು ಎನ್ನುವುದೇ ತೋಚುತ್ತಿಲ್ಲ. ನೀನೇ ನನ್ನನ್ನು ಕಾಪಾಡಬೇಕು. ನಾನೇನು ಮಾಡಲಿ ಪ್ರಶಾಂತ್? ನಾನು ಅದಕ್ಕೆ ತಾನೇ ನಿನ್ನೊಂದಿಗೆ ಅಷ್ಟೆಲ್ಲ ಬಡ್ಕೊಂಡಿದ್ದು. ನನ್ನ ಯಾವ ಮಾತುಗಳನ್ನು ನೀನು ಕೇಳಲೇ ಇಲ್ಲ. ನನ್ನ ಗಂಡನ ಮನೆಯವರ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ. ಅವರು ಏನು ಮಾಡಲು ಏಸುವವರಲ್ಲ. ಇದೇ ನನ್ನ ನೀನು 3 ದಿನ ಮೊದಲೇ ಯೋಚಿಸಬೇಕಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.